ಓಂ ಶ್ರೀ ಗಣೇಶಾಯ ನಮಃ. ಓಂ ಶ್ರೀ ಗುರುಭ್ಯೋ ನಮಃ. ನಮಃ ಸೂರ್ಯ ಚಂದ್ರ ಮಂಗಳ ಬುಧಾಯ ಚ ಗುರು ಶುಕ್ರ ಶನಿಭ್ಯಶ್ಚ ರಾಹವೇ ಕೇತವೇ ನಮಃ. ನಮಸ್ತೆ. Astro Acharya Guruji ವಾಹಿನಿಗೆ ತಮಗೆಲ್ಲರಿಗೂ ಆದರದ ಸ್ವಾಗತ. ಈ ವಾಹಿನಿಯ ನಿರಂತರ ವೀಕ್ಷಿಸಿ ಪ್ರೋತ್ಸಾಹಿಸಿ ಸಬ್ಸ್ಕ್ರೈಬ್ ಮಾಡುವಂಥ ತಮಗೆಲ್ಲರಿಗೂ ಅನಂತ ಅನಂತ ಧನ್ಯವಾದಗಳನ್ನು ಸಲ್ಲಿಸುತ್ತಾ ನಿತ್ಯರಾಶಿ ಭವಿಷ್ಯದ ಕಾರ್ಯಕ್ರಮಕ್ಕೆ ಮತ್ತೊಮ್ಮೆ ಸ್ವಾಗತ. ಇದೇ ಜೂನ್ 16 ಭಾನುವಾರದ ನಿತ್ಯರಾಶಿ ಭವಿಷ್ಯವನ್ನು ಅವಲೋಕಿಸೋಣ. ಮೊದಲು ಈ ದಿನ ತಮ್ಮ ಹುಟ್ಟುಹಬ್ಬ ಬರ್ತ್ಡೇ ಆಚರಿಸಿಕೊಳ್ಳುತ್ತೆಲ್ಲರಿಗೂ ಹುಟ್ಟುಹಬ್ಬದ ಹಾರ್ದಿಕ ಶುಭಾಶಯ, ಹ್ಯಾಪಿ ಬರ್ತ್ಡೇ. ಅದೇ ರೀತಿ ವಿವಾಹ ವಾರ್ಷಿಕ ಮಹೋತ್ಸವ ಅಥವಾ ಇನ್ನಿತರ ಶುಭ ಸಮಾರಂಭಗಳನ್ನು ಆಯೋಜಿಸುವವರೆಗೂ ಹಾರ್ದಿಕ ಶುಭಾಶಯವನ್ನು ಕೋರುತ್ತಾ ಭಾನುವಾರದ ಪಂಚಾಂಗದ ವಿಚಾರಗಳನ್ನು ತಿಳಿದುಕೊಳ್ಳೋಣ. ಕ್ರೋಧಿ ನಾಮ ಸಂವತ್ಸರ, ಉತ್ತರಾಯಣ, ಗ್ರೀಷ್ಮ ಋತು, ಜ್ಯೇಷ್ಠ ಮಾಸ, ಶುಕ್ಲ ಪಕ್ಷದ ದಶಮಿ ತಿಥಿ ಅಥವಾ ಸೌರಮಾನಾನುಸಾರ ಮಿಥುನ ಮಾಸ, ಅಣಿ ಮಾಸ ಇಲ್ಲವೇ ಕಾರ್ತಿಕ ತಿಂಗಳಿನ ಎರಡನೇ ದಿನ ಆಗಿರುತ್ತೆ. ಈ ದಿನದ ನಿತ್ಯ ನಕ್ಷತ್ರ ಹಸ್ತ ನಕ್ಷತ್ರ, ಯೋಗ ವರಿಯನ ಯೋಗ, ಕರ್ಣ ತೈತಿಲ ಕರ್ಣ. ಈ ದಿನದ ಸೂರ್ಯ ಉದಯ ಕಾಲ ಬೆಳಿಗ್ಗೆ 5:53, ಸೂರ್ಯ ಅಸ್ತಮಾನ ಸಾಯಂಕಾಲ 6:47. ಈ ದಿನದ ರಾಹುಕಾಲದ ಅವಧಿ ಭಾನುವಾರದ ರಾಹುಕಾಲದ ಅವಧಿ ಸೂರ್ಯ ಉದಯ ಮತ್ತು ಅಸ್ತಕ್ಕೆ ಅನುಗುಣವಾಗಿ ಅದು ವ್ಯತ್ಯಾಸ ಆಗುವಂಥದ್ದು. ಸಾಮಾನ್ಯವಾಗಿ 4:30ರಿಂದ 6 ಎಂದು ಕ್ಯಾಲೆಂಡರ್ಗಳಲ್ಲಿ ನಮೂದಿಸ್ತಾರೆ. ಆದರೆ ಸೂರ್ಯ ಉದಯ ವ್ಯತ್ಯಾಸ ಆದಾಗಲ್ಲಿ ರಾಹುಕಾಲ ಸಹ ವ್ಯತ್ಯಾಸ ಆಗುತ್ತೆ. ಹಾಗಾಗಿ ಈ ದಿನದ ರಾಹುಕಾಲದ ಅವಧಿ ಸಾಯಂಕಾಲ 5:10ರಿಂದ 6:47, 5:10ರಿಂದ 6:47ರವರೆಗೆ ರಾಹುಕಾಲದ ಅವಧಿಯಾಗಿರುತ್ತೆ. ಈ ದಿನದ ಮಹಾ ನಕ್ಷತ್ರ ಅಥವಾ ಮಳೆ ನಕ್ಷತ್ರವು ಮೃಗಶಿರ ನಕ್ಷತ್ರದ ಮೂರನೇ ಪಾದದ ಮಳೆ ಆಗಿರುತ್ತೆ. ಈ ದಿನ ಏರ್ಪಡುವಂಥ ಗ್ರಹ ಕುಂಡಲಿ ಅನುಸಾರ ಯೋಗಗಳು ಅಮಲ ಯೋಗ, ವಸುಮತಿ ಯೋಗ, ಭದ್ರ ಯೋಗ, ಜೊತೆಗೆ ತ್ರಿಗ್ರಹ ಯೋಗ ಮುಂತಾದ ಶುಭಗಳು ಈ ದಿನ ಏರ್ಪಡುತ್ತವೆ. ಇವೆಲ್ಲವೂ ಈ ದಿನದ ಪಂಚಾಂಗ ವೈಶಿಷ್ಟ್ಯ. ಇನ್ನು ಈ ದಿನದ ವಿಶೇಷ ಏನಂದರೆ ಈ ದಿನ ಗಂಗಾ ದಶಪಾಪಹರ ದಶಮಿ ಅಂತ ಹೇಳ್ತಾರೆ. ಅದು ಗಂಗಾ ದಶಹರ ಸಮಾಪ್ತಿ ದಿನ. ಅಂದರೆ ಜ್ಯೇಷ್ಠ ಮಾಸದ ಆರಂಭದ ದಿನದಲ್ಲಿ ಜ್ಯೇಷ್ಠ ಶುಕ್ಲ ಪಾಡ್ಯಮಿ ಎಂದು ಆರಂಭವಾಗುವಂಥದ್ದು 10 ದಿನಗಳ ದಸರಾ ಅಥವಾ ದಶಹರ ಎಂಬುದು ಗಂಗಾ ಮಾತೆಗೆ ನಿರಂತರವಾಗಿ ಪೂಜೆ ಮಾಡುವಂಥ ಪದ್ಧತಿ. ಹೆಚ್ಚಾಗಿ ಗಂಗಾ ನದಿಯು ಎಲ್ಲೆಲ್ಲಿ ಹರಿಯುತ್ತೆ ಅಂದರೆ ಉತ್ತರ ಭಾರತದಲ್ಲಿ ಗಂಗಾ ನದಿ ಹರಿಯುವಂಥ ಒಂದು ಪ್ರದೇಶದಲ್ಲಿ ಆ ಗಂಗಾ ದಸರಾ ಅಥವಾ ಗಂಗಾ ದಶಪಾಪಹರ ಅಂತ ಅದನ್ನು ಆಚರಣೆ ಮಾಡ್ತಾರೆ. 10 ದಿನಗಳ ಕಾಲ ತಾಯಿ ಗಂಗಾ ಮಾತೆಗೆ ಪೂಜಾ ವ್ರತವನ್ನು ಮಾಡುವಂಥದ್ದು. ಅದು ಈ ದಿನ ಅದರ ಒಂದು ವ್ರತ ಸಮಾಪ್ತಿ ಮಾಡಿಕೊಂಡು ಗಂಗಾ ದಸರವನ್ನು ಆಚರಣೆ ಮಾಡುವಂಥದ್ದು ಈ ದಿನ ಆಗಿರುತ್ತೆ. ಇನ್ನು ಭಾನುವಾರ ದಶಮಿ ತಿಥಿ ಆಗಿರೋ ಕಾರಣ ಹೆಚ್ಚಿನ ಎಲ್ಲ ವ್ಯಾಪಾರ, ಉದ್ಯೋಗ, ವೃತ್ತಿ ಅಥವಾ ಈ ಕೈಗಾರಿಕೆಗೆ ಸಂಬಂಧಪಟ್ಟ ಕೆಲಸ ಕಾರ್ಯಗಳ ಒಪ್ಪಂದ ಸಹಿ ಮಾಡುವಂಥದ್ದು, ಅಗ್ರಿಮೆಂಟು ಇತ್ಯಾದಿಗಳನ್ನು ಇದು ಮಾಡ್ಬೋದಾಗಿದೆ. ಅಥವಾ ಯಾವುದೇ ರೀತಿಯ ವ್ಯಕ್ತಿಗಳನ್ನು ಭೇಟಿ ಮಾಡಬೇಕು, ಮಾತುಕತೆ ಮಾಡಬೇಕು ಇತ್ಯಾದಿಗಳಿಗೆ ಯಾವುದೇ ತೊಂದರೆಗಳಿಲ್ಲ. ಇನ್ನು ಈ ದಿನ ವಿಶೇಷವಾಗಿ ಬೆಳಗ್ಗೆ 6ರಿಂದ 11 ಗಂಟೆವರೆಗೆ ಅಮೃತ ಸಿದ್ಧಿ ಯೋಗ ಅಂತ ನಿರ್ಮಾಣ ಆಗಿದೆ. ಅದು ಪ್ರತಿ ಅವಾಗವಾಗ ಬರೋದಿಲ್ಲ, ಅಪರೂಪಕ್ಕೆ ಬರುವಂಥ ಅಮೃತ ಸಿದ್ಧಿ ಯೋಗ ಅಂತದ್ದು ಬೆಳಗ್ಗೆ 6ರಿಂದ 11 ಗಂಟೆವರೆಗೆ ಕಾರಣ ಯಾವುದೇ ಶುಭ ಕಾರ್ಯಗಳಿಗೆ, ಒಪ್ಪಂದಗಳಿಗೆ, ಕೊಡುಕೊಳ್ಳುವಿಕೆಗೆ ಅಥವಾ ಇನ್ನಿತರ ಮಾತುಕತೆಗಳಿಗೆ ಹೆಚ್ಚಿನ ಒಂದು ಉತ್ತಮ ಫಲವನ್ನು ಈ 6 ಗಂಟೆಯಿಂದ 11 ಗಂಟೆ ನಿರೀಕ್ಷೆ ಮಾಡ್ಬೋದಾಗಿದೆ. ಇವೆಲ್ಲವೂ ಈ ದಿನದ ಪಂಚಾಂಗ ವಿಚಾರವನ್ನು ತಿಳಿದುಕೊಂಡಾಯಿತು. ಇನ್ನು ಗಮನಿಸೋಣ ರಾಶಿ ಭವಿಷ್ಯ. ಮೇಷರಾಶಿಗೆ ಈ ದಿನ ಉತ್ತಮ ಫಲ ಕೊಡುವಂಥ ಶುಭ ದಿನ ಆಗಿರುತ್ತೆ. ಷಡ್ಗ್ರಹಗಳ ಅಪರೂಪದ ಬೆಂಬಲ ನಿಮಗೆ ಸಿಗ್ತಾಯಿದೆ. ಸೂರ್ಯ, ಚಂದ್ರ, ಶುಕ್ರ, ಅದೇ ರೀತಿ ಶನಿ ಮಹಾತ್ಮರು, ಅದೇ ರೀತಿ ಕೇತುವಿನ ಬೆಂಬಲ, ಗುರುವಿನ ವಿಶೇಷವಾದ ಅನುಗ್ರಹ ಇವೆಲ್ಲವೂ ಇರುವ ಕಾರಣ ಆರು ಗ್ರಹಗಳು ನಿಮಗೆ ಯಶವನ್ನು, ಲಾಭವನ್ನು, ಕೀರ್ತಿಯನ್ನು ಕೊಡುವಂಥದ್ದು. ಚಂದ್ರನ ವಿಶೇಷ ಬೆಂಬಲದಿಂದ ಮಾಡುವಂಥ ಕೆಲಸ ಕಾರ್ಯಗಳಲ್ಲಿ ಈಗ ವಿಜಯ ನಿಮ್ಮದಾಗಲಿದೆ. ಭೂಮಿಗೆ ಸಂಬಂಧಿತ ಕೆಲಸ, ರಿಯಲ್ ಎಸ್ಟೇಟ್ ಸಂಬಂಧಿತ ಕೆಲಸ, ಕೋರ್ಟು ಕಚೇರಿ ಸಂಬಂಧಿತ ಕೆಲಸ ಕಾರ್ಯಗಳಲ್ಲಿ ಮುನ್ನಡೆ ನಿಮ್ಮದಾಗಿದೆ. ಭೂಮಿ ಕೊಳ್ಳೋದು ಅಥವಾ ಭೂಮಿ ಮಾರಾಟ ಮಾಡೋದು, ಸೈಟ್ ವಿಚಾರ, ಮನೆ ಕೊಳ್ಳಲಿಕ್ಕೆ, ಅದು ಯಾವುದೇ ರೀತಿಯ ಯಂತ್ರ, ವಾಹನ, ಉಪಕರಣ ಕೊಳ್ಳುವಂಥ ಒಂದು ನಿರ್ಧಾರ, ಇವಕ್ಕೆಲ್ಲ ಚಾಲನೆ ಸಿಗಲಿದೆ. ಅಥವಾ ಹಲವಾರು ಬೇರೆ ಬೇರೆ ಕ್ಷೇತ್ರದಲ್ಲಿ ದುಡಿಯುವಂಥವರಿಗೆ ಕೈಗಾರಿಕೆನೋ, ಇಂಡಸ್ಟ್ರಿನೋ, ಅಥವಾ ಕೃಷಿ ಕ್ಷೇತ್ರನೋ, ಅಥವಾ ಬೇರೆ ಬೇರೆ ರೀತಿಯ ಕನ್ಸ್ಟ್ರಕ್ಷನ್, ನಿರ್ಮಾಣ ಸಾಮಗ್ರಿ ಮುಂತಾದ ಕ್ಷೇತ್ರದಲ್ಲಿ ದುಡಿಯುವವರಿಗೆ ಹಾಗೂ ಅದನ್ನು ನಡೆಸುವವರಿಗೆ, ಅದರ ಓನರ್ಗಳಿಗೆ ಎಲ್ಲರಿಗೂ ಈ ಕಾಲದಲ್ಲಿ ಹೆಚ್ಚಿನ ಒಂದು ಪ್ರಯೋಜನಗಳು, ಲಾಭ, ಆದಾಯಗಳು ಆಗುವಂಥದ್ದು. ಅದೇ ರೀತಿ ನಿಮ್ಮ ಒಂದು ವಿದ್ಯಾರ್ಥಿಗಳ ವೃಂದದವರಿಗೆ ಅಥವಾ ಯುವ ವೃಂದದವರಿಗೆ ನಿಮ್ಮ ನಿಮ್ಮ ಸಾಧನೆಗೆ, ಪ್ರತಿಭೆಗೆ ಈಗ ಅವಕಾಶಗಳು, ಪುರಸ್ಕಾರಗಳು ಸಿಗುವಂಥದ್ದು. ಅಪೇಕ್ಷೆ ಪಟ್ಟಂತಹ ಒಂದು ನಿಮಗೆ ಬ್ರಾಂಚ್ಗಳಲ್ಲಿ ಸೀಟುಗಳು ಸಿಗುವಂಥದ್ದು. ಈ ರೀತಿ ಅನೇಕ ಶುಭ ಘಟನೆಗಳು, ಶುಭ ವಾರ್ತೆಗಳು ಎಲ್ಲ ವರ್ಗದ ಮೇಷರಾಶಿಯವರಿಗೆ ಇದನ್ನು ಕಂಡು ಬರಲಿದೆ. ಹಣಕಾಸಿಗೆ ಯಾವುದೇ ಕೊರತೆ ಇರುವುದಿಲ್ಲ. ಬರಬೇಕಾದ ಹಣ ಎಲ್ಲ ಬಂದು ಸೇರುವಂಥದ್ದು. ಸಾಲಗಳಿದ್ದರೆ ಸಾಲಗಳನ್ನು ತೀರಿಸುವಂಥ ಅವಕಾಶ ಮತ್ತು ದೀರ್ಘಕಾಲದಿಂದ ನಿಮ್ಮಿಂದ ಯಾರೋ ಪಡೆದ ಹಣವನ್ನು ಅವರೀಗ ಮರಳಿ ಕೊಡುವಂಥ ಅವಕಾಶ. ಈ ರೀತಿ ಅನೇಕ ಶುಭ ಫಲಗಳ ನಿರೀಕ್ಷೆ ಮಾಡಬಹುದಾಗಿದೆ. ಆರು ಗ್ರಹಗಳ ಒಂದು ವಿಶೇಷವಾದ ಶುಭ ಆಶೀರ್ವಾದದಿಂದ ಅತ್ಯುತ್ತಮವಾದ ಶುಭ ದಿನ ಮೇಷರಾಶಿಯವರಿಗೆ ಅಪರೂಪಕ್ಕೆ ಬಂದಿದ್ದನ್ನು ಸದುಪಯೋಗ ಪಡಿಸಿಕೊಳ್ಳಿ. ಎಲ್ಲ ಮೇಷರಾಶಿಯವರಿಗೆ ಈ ದಿನ ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಆರು ಗ್ರಹಗಳು ಆಶೀರ್ವಾದ ಮಾಡಿದ್ರ ಕಾರಣ ಆರು ರೀತಿಯ ಬಣ್ಣಗಳನ್ನು ಇದನ್ನು ಉಪಯೋಗ ಮಾಡ್ಬೋದು. ಇನ್ನು ಸಂಖ್ಯೆಗಳು 1 2 3 6 7 8, 1 2 3 6 7 8 ಸಂಖ್ಯೆಯನ್ನು ಬಳಸುವುದಾಗಿದೆ. ಎಲ್ಲ ಮೇಷರಾಶಿಯವರಿಗೆ ಈ ದಿನವು ಶುಭದಾಯಕ ಆಗಲಿ. ಮುಂದೆ ವೃಷಭ ರಾಶಿ. ವೃಷಭ ರಾಶಿಗೆ ಈ ದಿನ ಸಾಮಾನ್ಯ ದಿನ ಅಂದುಕೊಂಡು ಬರುತ್ತೆ. ಅಲ್ಲಿ ನಿಮಗೆ ವೈಯಕ್ತಿಕ ವಿಚಾರದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ವೈಯಕ್ತಿಕವಾದರೆ ನಿಮ್ಮ ಮಾತು ನಡವಳಿಕೆ ಬೇಕಾಗಿ ಎಚ್ಚರಿಕೆ ಬೇಕು. ಹಣಕಾಸು, ಆರೋಗ್ಯ ಎಲ್ಲ ಪರವಾಗಿಲ್ಲ. ಅಲ್ಲಿ ಕಲಹದ ವಾತಾವರಣ ಬರುತ್ತೆ. ಮನೆಯಲ್ಲಿಯೋ ಅಥವಾ ವೃತ್ತಿ ಜಾಗದಲ್ಲೋ, ಉದ್ಯೋಗ ಜಾಗದಲ್ಲೋ ಅಥವಾ ಪ್ರಯಾಣ ಕಾಲದಲ್ಲೋ ಎಲ್ಲೋ ಕಲಹಕ್ಕೆ ಒಂದು ಸಣ್ಣ ಕಾರಣ ಸಾಕಾಗುತ್ತೆ. ಅಂಥ ಒಂದು ಸಣ್ಣ ಪುಟ್ಟ ಕಾರಣಗಳಿಂದ ಕಲಹ ಬರುವಂಥದ್ದು, ಜಗಳ ಬರುವಂಥದ್ದು, ಮಾತಿನ ಚಕಮಕಿ ಆಗುವಂಥದ್ದು. ಅದೇ ರೀತಿ ನಿಮಗೆ ಅವಮಾನಕರ ಘಟನೆ ಆಗ್ಬೋದು. ನಿಮ್ಮ ಮೇಲಧಿಕಾರಿಗಳಿಂದ ಏನಾದರೂ ನಿಮಗೆ ನಿಮ್ಮ ಮೇಲೆ ಆರೋಪಗಳು, ಅಪವಾದಗಳು ಬರುವಂಥದ್ದು, ಅಥವಾ ನೀವು ಮಾಡಿದ ಒಂದು ಕೆಲಸವನ್ನು ಹೀಯಾಳಿಕೆ, ಅವಮಾನಕರ ಘಟನೆ ಆಗುವಂಥದ್ದು. ಅಲ್ಲದೆ ಈ ಒಂದು ಸರ್ಕಾರದ ಯಾವುದಾದ್ರು ಮೂಲಗಳಿಂದ ಅಥವಾ ಅಂಥ ಸಂಸ್ಥೆಗಳಿಂದ ನಿಮಗೆ ಏನಾದ್ರು ನೋಟಿಸು, ಪೆನಾಲ್ಟಿಗಳು, ದಂಡನೆಗಳು ಬರ್ಬೋದು. ಪೊಲೀಸ್ ಇಲಾಖೆನೋ, ಟ್ರಾಫಿಕ್ ಇಲಾಖೆನೋ ಅಥವಾ ಟ್ಯಾಕ್ಸ್ ಇಲಾಖೆನೋ ಇಂಥವುಗಳಿಂದ ಏನಾದರೂ ನಿಮಗೆ ನೋಟಿಸು ಇತ್ಯಾದಿಗಳು ಬರುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಇವೆಲ್ಲದರ ಬಗ್ಗೆ ಸ್ವಲ್ಪ ಗಮನ ಬೇಕು. ಯಾವುದೇ ರೀತಿಯ ಕಾನೂನು ಉಲ್ಲಂಘಿಸೋದು, ರೂಲ್ಸ್ ಬ್ರೇಕ್ ಮಾಡೋದು ಇತ್ಯಾದಿಗಳಿಗೆಲ್ಲ ಕೈ ಹಾಕಬಾರದು. ಅದರಿಂದ ನಿಮಗೆ ನಿಮ್ಮ ಮೇಲೆ ಕಾನೂನು ಕ್ರಮಗಳು ಬರುವಂಥ ಸಾಧ್ಯತೆ ಇರುತ್ತೆ. ಮಾತು ನಡವಳಿಕೆ ಬಗ್ಗೆ ತುಂಬ ಎಚ್ಚರಿಕೆ ಬೇಕಾಗುತ್ತೆ. ಅದರ ಹೊರತು ಆರೋಗ್ಯ, ಹಣಕಾಸು ಯಾವುದೇ ಸಮಸ್ಯೆ ಇರೋದಿಲ್ಲ. ಅಲ್ಲಿ ವಿಶೇಷವಾಗಿ ಶುಕ್ರ ಅನುಗ್ರಹ ನಿಮಗೆ ಇದ್ದೇ ಇರುತ್ತೆ, ಬುಧಾನುಗ್ರಹ ಇರದೇ ಇರುತ್ತೆ. ಹಾಗಾಗಿ ಅದರಿಂದಾಗಿ ನಿಮ್ಮ ವೃತ್ತಿ, ವ್ಯಾಪಾರ, ಉದ್ಯೋಗದಲ್ಲಿ ಹಣಕಾಸಿಗೇನು ತೊಂದರೆಗಳು ಬರೋದಿಲ್ಲ.
ಈ ದಿನ ನೀವು ಬಳಸುವಂಥ ಬಣ್ಣಗಳು ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಸಂಖ್ಯೆಗಳು 4 5 6 4 5 6 ಸಂಖ್ಯೆಗಳನ್ನು ಬಳಸಿಕೊಳ್ಳಿ. ಎಲ್ಲ ವೃಷಭ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಆ ಬಳಿಕ ಮಿಥುನ ರಾಶಿ. ಮಿಥುನ ರಾಶಿಗೆ ಈ ದಿನ ಹೆಚ್ಚೇನು ಉತ್ತಮ ಫಲಗಳ ನಿರೀಕ್ಷೆ ಇರುವುದಿಲ್ಲ. ಕೆಲವೊಂದು ಅಡೆತಡೆಗಳು ಬರುವಂಥದ್ದು, ಮಾತಿನ ಚಕಮಕಿ ಬರುವಂಥದ್ದು, ಹಣಕಾಸಿನ ಸ್ವಲ್ಪ ಕೊರತೆ ಅಥವಾ ನಷ್ಟಗಳು ಎದುರಾಗುವಂಥದ್ದು. ವಿಶೇಷವಾಗಿ ಬಂಧುಗಳು ಮತ್ತು ಮಿತ್ರರ ಜೊತೆಗೆ ಮಾತಿನ ಚಕಮಕಿ ಬರುತ್ತೆ. ಇನ್ನು ಮನೆಯ ಹಿರಿಯ ಸದಸ್ಯರಲ್ಲಿ ಮಾತಿನ ಚಕಮಕಿ ಬರುತ್ತೆ. ತಂದೆ ತಾಯಿನೋ, ಅತ್ತೆ ಮಾವನೋ ಅಥವಾ ನಿಮ್ಮ ವೃತ್ತಿ ಜಾಗದಲ್ಲಿರುವಂಥ ಹಿರಿಯ ಮೇಲಧಿಕಾರಿ ಇರ್ಬೋದು, ಹಿರಿಯ ವ್ಯಕ್ತಿಗಳಲ್ಲಿ ಮಾತಿನ ಚಕಮಕಿ ಬರುವಂಥದ್ದು. ಅಲ್ಲದೆ ಹಣಕಾಸು ನಿಮ್ಮದೇ ತಪ್ಪಿನಿಂದ ಹಣಕಾಸನ್ನು ಕಳೆದುಕೊಳ್ಳೋದು ನಷ್ಟ ಆಗುವಂಥ ಸಾಧ್ಯತೆ ಇರುತ್ತೆ. ಮನಸ್ಸಿಗೆ ಸ್ವಲ್ಪ ಚಿಂತೆ, ಆತಂಕ ಬರುವಂಥದ್ದು. ಸರ್ಕಾರದಿಂದ ಅಥವಾ ಇನ್ನಿತರ ಇಲಾಖೆಗಳಿಂದ ನಿಮಗೆ ಏನಾದರೂ ಯಾವುದಾದ್ರು ಕಾನೂನು ಉಲ್ಲಂಘನೆ ಮಾಡಿದ ನೋಟಿಸ್ ಇತ್ಯಾದಿಗಳು ಬರುವಂಥದ್ದು, ಅಥವಾ ಸಾಲದ ನೋಟಿಸ್ಗಳು, ಸಾಲವನ್ನು ಕಟ್ಟದೇ ಇರುವಂಥ ಸಾಲದ ನೋಟಿಸ್ಗಳೆಲ್ಲ ಅಥವಾ ಸಾಲ ವಸೂಲಾತಿಯ ಒಂದು ವ್ಯಕ್ತಿಗಳು ಬಂದು ನಿಮಗೆ ಮನೆ ಮುಂದೆ ನಿಮಗೆ ಇರಿಸು ಬರುಸು ವಾತಾವರಣ ನಿರ್ಮಾಣ ಆಗೋದು, ಇವೆಲ್ಲ ಸಾಧ್ಯತೆ ಇರುತ್ತೆ. ಹಾಗೆ ಮಿಥುನ ರಾಶಿಯವರು ಬಾಂಧವ್ಯವನ್ನು ಚೆನ್ನಾಗಿಡಬೇಕು, ಮಾತನ್ನು ಚೆನ್ನಾಗಿಡಬೇಕು. ಜೊತೆಗೆ ಈ ನಿಮ್ಮ ಯಾವುದೇ ಬಾಧ್ಯತೆಗಳಿದ್ರೆ ಅದರ ಬಗ್ಗೆ ಸ್ವಲ್ಪ ಮುನ್ನೆಚ್ಚರಿಕೆ ಬೇಕಾಗುತ್ತೆ. ಈಗ ಈ ಕಾಲದಲ್ಲಿ ನಿಮಗೆ ವಿಶೇಷವಾಗಿ ಅಲ್ಲಿ ಮಂಗಳನ ಅನುಗ್ರಹ ಇರುತ್ತೆ. ಮಂಗಳನ ಅನುಗ್ರಹ ಇರುವ ಕಾರಣ ಯಾರು ಈ ಭೂಮಿ ವ್ಯವಹಾರ ಮಾಡೋರು, ರಿಯಲ್ ಎಸ್ಟೇಟ್ ವ್ಯವಹಾರ ಮಾಡೋರು ಅಥವಾ ಇಂತಹ ಸಂಬಂಧಿತ ಕ್ಷೇತ್ರದಲ್ಲಿರೋರು, ಕನ್ಸ್ಟ್ರಕ್ಷನ್ ಫೀಲ್ಡಲ್ಲಿರೋರು ಅವರಿಗೆ ಸ್ವಲ್ಪ ಮಟ್ಟಿಗೆ ಈ ಚೇತರಿಕೆ ಭಾಗ್ಯೋದಯ ಆಗಲಿದೆ. ಹೊಸ ಆರ್ಡರ್ಗಳು ಸಿಗುವಂಥದ್ದಾಗಲಿ ಅಥವಾ ಹಿಂದೆ ನಿಮ್ಗೆ ಆಗದಿದ್ದ ಬಿಸ್ನೆಸ್ಗಳು ಸ್ವಲ್ಪ ಆಗುವಂಥದ್ದು. ಇಂಥ ಒಂದು ವಿಚಾರದಲ್ಲಿ ರಿಯಲ್ ಎಸ್ಟೇಟ್ ಫೀಲ್ಡ್ನವರಿಗೆ, ಭೂಮಿ ವ್ಯವಹಾರ ಮಾಡೋರಿಗೆ ಅಥವಾ ಯಂತ್ರ ಉಪಕರಣ ಒಂದು ಡೀಲರ್ಗಳಿಗೆ ಅಥವಾ ಗಣಿಗಾರಿಕೆ ಮುಂತಾದ ಫೀಲ್ಡಲ್ಲಿವರಿಗೆ ಮಂಗಳನ ಅನುಗ್ರಹ ಸ್ವಲ್ಪ ಮಟ್ಟಿಗೆ ಚೇತರಿಕೆ ಆಗಲಿದೆ. ಅದರ ಹೊರತು ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಹಣಕಾಸಿಗೆ, ಆರೋಗ್ಯಕ್ಕೆ ಅಂತಂದರೆ ಎಲ್ಲ ವೈಯಕ್ತಿಕ ವಿಚಾರಕ್ಕೆ ಸ್ವಲ್ಪ ಎಚ್ಚರಿಕೆ ಬೇಕಾಗತ್ತೆ. ಮಿಥುನ ರಾಶಿಯವರಿಗೆ ಬಳಸುವಂಥ ಬಣ್ಣಗಳು ಗ್ರೇ ಅಥವಾ ಬೂದು ಬಣ್ಣ, ವೈಟ್ ಅಥವಾ ಬಿಳೆ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 4 6 9 4 6 9 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ಮಿಥುನ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕಟಕ ರಾಶಿ ಅಥವಾ ಕರ್ಕಾಟಕ ರಾಶಿ. ಕಟಕ ರಾಶಿಗೆ ಈ ದಿನ ಬಹಳ ಉತ್ತಮ ಫಲದ ನಿರೀಕ್ಷೆದೆ. ಗುರು ಚಂದ್ರರ ವಿಶೇಷವಾದ ಅನುಗ್ರಹದಿಂದ ನಿಮಗೆ ರಾಜಯೋಗದಂಥ, ಭದ್ರಯೋಗದಂಥ ಉತ್ತಮ ಫಲಗಳು ಬರಲಿವೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಯಾಗುವಂಥದ್ದು. ಶುಕ್ರನ ಅನುಗ್ರಹದಿಂದ ಹಣಕಾಸಿನ ಕೊರತೆ ಎಲ್ಲ ಇರುವುದಿಲ್ಲ. ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಬಂಧು ಮಿತ್ರರಿಂದ ನಿಮಗೆ ಏನಾದರೂ ಕೊಡುಗೆಗಳು ಸಿಗುವಂಥದ್ದು. ಯಾವುದೇ ಒಂದು ಕೆಲಸ ಕಾರ್ಯಗಳಿಗೆ ಹಿಂದೆ ನೀವು ಪ್ರಯತ್ನ ಮಾಡಿದರೆ ಆ ಕೆಲಸ ಕಾರ್ಯದ ರಿಸಲ್ಟು ಈ ದಿನ ಬಂದು ಅದರಲ್ಲಿ ನಿಮಗೆ ವಿನ್ ಆಗುವಂಥದ್ದು, ಜಯ ಆಗುವಂಥದ್ದು. ಮಿತ್ರರಿಂದ ಬಂಧುಗಳಿಂದ ಸಹಕಾರ ಸಿಗಲಿದೆ. ದೂರ ಪ್ರಯಾಣ ಮಾಡುವಂಥ ಅಥವಾ ಪ್ರವಾಸ ಹೋಗುವಂಥ ಅವಕಾಶಗಳು. ಮಹಿಳೆಯರು ಗೃಹಿಣಿಯರಿಗೆ ಸಹ ಮನೆಯಲ್ಲಿ ಸಹ ನೆಮ್ಮದಿಯ ವಾತಾವರಣ ಇರಲಿದೆ. ಹಾಗಾಗಿ ಕಟಕ ರಾಶಿಯವರು ಈ ದಿನ ಚತುರ್ಗ್ರಹಗಳ ವಿಶೇಷವಾದ ಬೆಂಬಲ ನಿಮಗೆ ಇರುವ ಕಾರಣ ಅನೇಕ ರೀತಿಯ ಶುಭಫಲಗಳನ್ನು ನಿರೀಕ್ಷೆ ಮಾಡ್ಬೋದು. ಯಾವುದೇ ಪ್ರಯತ್ನಗಳಿಗೆ ಸಾಫಲ್ಯತೆ ಇದೆ. ವಿಶೇಷವಾಗಿ ವಿದ್ಯಾರ್ಥಿಗಳಿಗೆ, ಯುವಕರಿಗೆ ಸಹ ಹಾಗೆ ಅವರ ಒಂದು ಸಾಧನೆಗೆ ಹೆಚ್ಚಿನ ಪ್ರತಿಭಾ ಪುರಸ್ಕಾರ ಬರುವಾಗಲಿ ಅಥವಾ ಅಪೇಕ್ಷೆ ಪಟ್ಟಂಥ ಸೀಟುಗಳು, ಸ್ಥಾನಮಾನಗಳು ಸಿಗುವಂಥ ಅವಕಾಶ ಈ ದಿನ ಕಟಕ ರಾಶಿಯವರಿಗೆ ಒದಗಿ ಬರಲಿದೆ. ಈ ದಿನ ನೀವು ಬಳಸುವಂಥ ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ, ಎಲ್ಲೋ ಅಥವಾ ಹಳದಿ ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ. ಸಂಖ್ಯೆಗಳು 2 3 6 7 2 3 6 7 ಸಂಖ್ಯೆ ಬಳಸುವುದಾಗಿದೆ. ಎಲ್ಲ ಕಟಕ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ.
ಮುಂದೆ ಸಿಂಹರಾಶಿ. ಸಿಂಹರಾಶಿಗೆ ಸಾಮಾನ್ಯ ಫಲದ ನಿರೀಕ್ಷೆ ಇರುತ್ತೆ. ಅಲ್ಲಿ ವಿಶೇಷವಾಗಿ ನಿಮಗೆ ಹಣಕಾಸಿನ ಬಗ್ಗೆ ಸ್ವಲ್ಪ ಚಿಂತೆಗಳು ಮೂಡುವಂಥದ್ದು, ಹಣಕಾಸಿನ ನಷ್ಟ ಕಷ್ಟಗಳು ಆಗುವಂಥದ್ದು. ಇನ್ನು ಕೆಲವರಿಗೆ ಈಗಾಗಲೇ ಆರೋಗ್ಯ ಸಮಸ್ಯೆ ಇದ್ದಂತೆ ಆರೋಗ್ಯದಲ್ಲಿ ಸಣ್ಣ ಪುಟ್ಟ ಏರುಪೇರು ಕಂಡು ಬರ್ಬೋದು, ಅಥವಾ ಕಣ್ಣು, ಕಿವಿ, ಮೂಗು ಇತ್ಯಾದಿಗಳಿಗೆ ಸಂಬಂಧಪಟ್ಟ ನೋವಾಗಲಿ, ಅಲರ್ಜಿ, ತುರಿಕೆ ಇತ್ಯಾದಿಗಳು ಕಂಡು ಬರ್ಬೋದಾಗಿದೆ ಈ ದಿನವಾಗಿ. ಇನ್ನು ಹಣಕಾಸಿಗೆ ಸಂಬಂಧಪಟ್ಟು ನಿಮಗೆ ಯಾರಾದರೂ ಹಣಕಾಸಿನ ಮೋಸ ಮಾಡೋದು, ವಂಚನೆ ಮಾಡ್ಬೋದು, ಅಥವಾ ಈ ಆನ್ಲೈನಲ್ಲಿ ನಿಮಗೆ ಆಮಿಷ ಒಡ್ಡಿ ಈ ದಿನ ಅದಕ್ಕೆ ನೀವು ಸಿಲುಕಿಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಸ್ವಯಂಕೃತವಾಗಿ ಹಣವನ್ನು ನೀವು ನಷ್ಟ ಅಥವಾ ಕಳೆದುಕೊಳ್ಳುವಂತಹ ಸಾಧ್ಯತೆ ಇರುತ್ತೆ. ಅಥವಾ ಯಾವುದೇ ಆನ್ಲೈನ್ ಪರ್ಚೇಸ್ನಲ್ಲಿ ನೀವು ಕಳಪೆ ಒಂದು ಮಾಲಿಗೆ ಹೆಚ್ಚಿನ ಬೆಲೆ ತೆತ್ತು ಒಂದು ಖರೀದಿ ಮಾಡುವಂಥ ಒಂದು ಬೇಸ್ಟ್ ಬೀಳುವಂತಹ ಸಾಧ್ಯತೆ ಸಹ ಇರುತ್ತೆ. ಹಾಗಾಗಿ ಈ ವಿಚಾರವಾಗಿ ಯಾವುದೇ ರೀತಿಯ ಹಣಕಾಸಿನ ಪೇಮೆಂಟು, ಟ್ರಾನ್ಸಾಕ್ಷನ್ ಬಗ್ಗೆ ಎಚ್ಚರಿಕೆ ಹೆಜ್ಜೆ ಬೇಕಾಗತ್ತೆ. ಇನ್ನು ಆರೋಗ್ಯದ ಬಗ್ಗೆ ಸಹ ಸ್ವಲ್ಪ ಕಾಳಜಿಯನ್ನು, ಯಾರ್ಯಾರಿಗೆ ಆರೋಗ್ಯ ಸಮಸ್ಯೆ ಇದ್ದಂಥ ಆರೋಗ್ಯದ ಬಗ್ಗೆ ಹೆಚ್ಚಿನ ಕಾಳಜಿ ಸಹ ಈ ದಿನ ಬೇಕಾಗುತ್ತೆ. ಈ ದಿನ ಸಿಂಹರಾಶಿಯವರು ಬಳಸುವಂಥ ಬಣ್ಣಗಳು ಆರೆಂಜ್ ಅಥವಾ ಕೇಸರಿ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ. ಆರೆಂಜ್, ಗ್ರೀನ್ ಮತ್ತು ವೈಟ್ ಬಣ್ಣವನ್ನು ಬಳಸ್ಕೊಳ್ಳಿ. ಸಂಖ್ಯೆಗಳು 1 5 6, 1 5 6 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಸಿಂಹರಾಶಿಯವರಿಗೆ ಈ ದಿನ ಶುಭದಾಯಕವಾಗಲಿ. ರವಿಯ ಅನುಗ್ರಹ ನಿಮಗೆ ಈ ದಿನ ಇರಲಿದೆ. ಅಂದರೆ ಈ ಒಂದು ತಿಂಗಳಲ್ಲಿ ಇರುವಂಥ ರವಿ ಅನುಗ್ರಹವನ್ನು ನೀವು ಯಾವುದೇ ರೀತಿಯ ಕೋರ್ಟ್ ಕಚೇರಿ ಕೆಲಸ, ಸರ್ಕಾರಿ ಕೆಲಸ ಇತ್ಯಾದಿಗಳನ್ನು ಮಾಡಲಿಕ್ಕೆ ಈ ದಿನವನ್ನು ಸಹ ಸದ್ಬಳಕೆ ಮಾಡಿಕೊಳ್ಬೋದಾಗಿದೆ. ಮುಂದೆ ಕನ್ಯಾ ರಾಶಿ. ಕನ್ಯಾ ರಾಶಿಗೆ ಈ ದಿನ ಅಲ್ಲಿ ಷಡ್ಗ್ರಹಗಳ ವಿಶೇಷವಾದ ಅನುಕೂಲ ಬರ್ತಾ ಇದೆ, ಅಪರೂಪಕ್ಕೆ ಬರುವಂಥದ್ದು. ಅಲ್ಲಿ ಸೂರ್ಯ ಅನುಗ್ರಹ, ಚಂದ್ರ ಅನುಗ್ರಹ, ಗುರುವಿನ ಬೆಂಬಲ, ಬುಧನ ಬೆಂಬಲ, ಅಲ್ಲದೆ ಶನಿ ಮಹಾತ್ಮರು ಸಹ ನಿಮಗೆ ಅನುಕೂಲವಾಗಿ ಈ ದಿನ ಇದ್ದಾರೆ. ಹಾಗಾಗಿ ಯಾವುದೇ ರೀತಿಯ ಕೆಲಸ ಕಾರ್ಯಗಳಿಗೆ ಈ ದಿನ ಮುನ್ನಡೆ ಯಶಸ್ಸು ಸಿಗಲಿದೆ. ಇಷ್ಟಾರ್ಥ ಸಿದ್ಧಿ ಲಾಭ ವೃದ್ಧಿ ಇದೆ. ಯಾವುದೇ ಪ್ರಯತ್ನವನ್ನು ಈ ದಿನ ಮಾಡ್ಬೋದು. ಯಾರನ್ನು ಭೇಟಿಯಾಗಬೇಕು, ಏನೋ ವಸ್ತುವನ್ನು ಕೊಂಡುಕೊಳ್ಬೇಕು, ಅಗ್ರಿಮೆಂಟ್ ಮಾಡಬೇಕು, ಅಥವಾ ಪ್ರಮುಖವಾದ ಯಾವುದೇ ನಿರ್ಧಾರ ತೆಗೆದುಕೋಬೇಕು, ಅದಕ್ಕೆ ಈ ದಿನ ಬಳಸಿಕೊಳ್ಬೋದಾಗಿದೆ. ಹೆಚ್ಚಿನ ಒಂದು ಗ್ರಹಗಳು ನಿಮಗೆ ಅಲ್ಲಿ ಪೂರಕವಾಗಿರುವ ಕಾರಣ ಬಲಿಷ್ಠವಾದ ಗುರು ಮತ್ತು ಅಲ್ಲಿ ರವಿಯ ಬೆಂಬಲ, ಚಂದ್ರನು ಅನುಕೂಲವಾಗಿ ಬರುವಂಥ ಒಂದು ರಾಜಯೋಗದ ನಿರ್ಮಾಣ ಆಗಿದೆ. ಈ ದಿನ ಕನ್ಯಾ ರಾಶಿಯ ವಿದ್ಯಾರ್ಥಿಗಳಿಗೂ ಸಫಲತೆ ಇದೆ, ಯುವಕರಿಗೆ ಯುವರೊಂದರಿಗೆ ಸಫಲತೆ ಇದೆ. ವ್ಯಾಪಾರ, ವೃತ್ತಿ, ಉದ್ಯೋಗ ಮಾಡೋರಿಗೆ ಅವರವರ ಒಂದು ವೃತ್ತಿಯಲ್ಲಿ ಸಫಲತೆ ಒಂದು ತುಂಬ ಒಂದು ಆಕರ್ಷಕವಾಗಿರುತ್ತೆ. ಹಾಗಾಗಿ ಈ ದಿನವನ್ನು ಸದುಪಯೋಗ ಪಡಿಸಿಕೊಳ್ಳಿ. ಆರೋಗ್ಯ ಸುಧಾರಣೆ ಇರುತ್ತೆ, ಮನಸ್ಸಿಗೆ ನೆಮ್ಮದಿ ಇರುತ್ತೆ. ಅನೇಕ ರೀತಿಯ ಶುಭ ಸಮಾರಂಭಗಳಲ್ಲಿ ಪಾಲ್ಗೊಳ್ಳುವಂಥ ಅವಕಾಶ ಒದಗಿ ಬರಲಿದೆ. ಈ ದಿನ ಬಳಸುವಂಥ ಬಣ್ಣ ಕನ್ಯಾ ರಾಶಿಯವರು ಆರೆಂಜ್ ಅಥವಾ ಕೇಸರಿ ಬಣ್ಣ, ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 1 2 3 5 8, 1 2 3 5 8 ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಕನ್ಯಾ ರಾಶಿಯವರಿಗೆ ಈ ದಿನ ಪಂಚಗ್ರಹಗಳ ಕೃಪೆಯಿಂದ ಶುಭವಾಗಲಿ. ಮುಂದೆ ತುಲಾರಾಶಿ. ತುಲಾರಾಶಿಗೆ ಈ ದಿನ ಸಾಮಾನ್ಯ ದಿನ ಅಷ್ಟೇ ಆಗಿರುತ್ತೆ, ಹೆಚ್ಚಿನ ಏನು ಬದಲಾವಣೆಗಳಿಲ್ಲ. ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಏರುಪೇರು ಬರುವಂಥದ್ದು, ಮನಸ್ಸು ವಿಕ್ಷಿಪ್ತವಾಗಿರುತ್ತೆ. ಗಂಡ ಹೆಂಡತಿಯ ಮಧ್ಯೆ ಮಾತಿನ ಚಕಮಕಿ ಅಥವಾ ತಂದೆ ಮಕ್ಕಳ ಮಧ್ಯೆ ಮಾತಿನ ಚಕಮಕಿ, ಅಶಾಂತಿಯ ವಾತಾವರಣ, ಮನಸ್ಸು ವಿಕ್ಷಿಪ್ತವಾಗಿರುವಂಥದ್ದು ಆಗುತ್ತೆ. ಜೊತೆಗೆ ಯಾವುದೇ ರೀತಿಯ ವ್ಯಾಪಾರ ಉದ್ಯೋಗದಲ್ಲಿ ಸ್ವಲ್ಪ ಸ್ಲೋನೆಸ್ ಅಥವಾ ಹಿನ್ನಡೆ, ಎಲ್ಲ ನಿಧಾನಗತಿ ಆಗುತ್ತೆ. ಯಾವುದೇ ನೀವು ಪ್ರಯತ್ನ ಪಟ್ಟರು ಅದರಲ್ಲಿ ನಿಧಾನಗತಿ ಅಥವಾ ವಿಘ್ನಗಳು ಬರುವಂಥದ್ದು. ಹಾಗಾಗಿ ಮನಸ್ಸಿನಲ್ಲಿ ಸ್ವಲ್ಪ ವಿಕ್ಷಿಪ್ತತೆ, ಅಶಾಂತತೆ ಅಲ್ಲದೆ ಆರ್ಥಿಕವಾಗಿ ಸ್ವಲ್ಪ ಸ್ಲೋನೆಸ್ಸು ಅದು ನಿಧಾನಗತಿ ಮೂಡುವಂಥದ್ದು. ಯಾವುದೇ ಪ್ರಯತ್ನ ಈಗ ಒಂದು ಗಂಭೀರವಾದ ಪ್ರಯತ್ನಗಳಿಗೆ ಇದನ್ನು ಅಷ್ಟು ಉತ್ತಮವಾಗಿಲ್ಲ. ಯಾವುದೇ ರೀತಿಯ ಪ್ರಮುಖವಾದ ನಿರ್ಧಾರಗಳಿಗೆ, ಕೆಲಸ ಕಾರ್ಯಗಳಿಗೆ ಇದನ್ನು ಅಷ್ಟು ಉತ್ತಮವಾಗಿಲ್ಲ. ಸಹಿ ಒಪ್ಪಂದ ಮಾಡಲಿಕ್ಕೆ ಸಹ ತುಲಾರಾಶಿಯವರಿಗೆ ಇದನ್ನು ಅಷ್ಟೊಂದು ಉತ್ತಮವಾಗಿಲ್ಲ. ಹಾಗಾಗಿ ಈ ದಿನ ಸಂಯಮ ಬೇಕಂದರೆ ತಾಳ್ಮೆ ತುಂಬ ಚೆನ್ನಾಗಿ ಬೇಕು. ಇದನ್ನು ತಾಳ್ಮೆಯಿಂದ ನೀವು ಬಾಳಬೇಕಾಗತ್ತೆ.
ಈ ದಿನ ನೀವು ಬಳಸುವಂಥ ಬಣ್ಣ ವೈಟ್ ಅಥವಾ ಬಿಳೆ ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ. ಸಂಖ್ಯೆ 4 ಮತ್ತು 6, 4 and 6 ಸಂಖ್ಯೆ ಬಳಸ್ಕೊಳ್ಳಿ. ಎಲ್ಲ ತುಲಾರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಬಳಿಕ ವೃಶ್ಚಿಕ ರಾಶಿ. ವೃಶ್ಚಿಕ ರಾಶಿಗೆ ಈ ದಿನ ಪಂಚಗ್ರಹಗಳ ಕೃಪೆ ಇದೆ. ಗುರುಬಲದ ಅನುಕೂಲತೆ ಇದೆ. ಚಂದ್ರನು ನಿಮಗೆ ಪೂರಕವಾಗಿದ್ದಾನೆ, ಬುಧನು ಅನುಕೂಲವಾಗಿದ್ದಾನೆ, ಮಂಗಳನು ಸಹ ನಿಮಗೆ ಆಶೀರ್ವಾದ ಮಾಡಲಿದ್ದಾನೆ. ಹಾಗಾಗಿ ಬಲಿಷ್ಠವಾದ 5 ಗ್ರಹಗಳು ನಿಮಗೆ ಈ ದಿನ ಉತ್ತಮ ಫಲವನ್ನು ಕೊಡಲಿರುವ ಕಾರಣ ಎಲ್ಲ ವಿಚಾರದಲ್ಲಿ ಲಾಭ ಆದಾಯ ಚೆನ್ನಾಗಿರುತ್ತೆ. ಆಕಸ್ಮಿಕ ಧನಲಾಭ, ವ್ಯಾಪಾರ ಉದ್ಯೋಗದಲ್ಲಿ ಮುನ್ನಡೆ, ಸರ್ಕಾರಿ ಕೆಲಸ, ಕೋರ್ಟ್ ಕಚೇರಿಯಲ್ಲಿ ಮುನ್ನಡೆ, ರಾಜಕೀಯದ ವ್ಯಕ್ತಿಗಳಿಗೆ ಸಹ ಅವರ ಒಂದು ಹೆಚ್ಚಿನ ಲಾಭ ಆದಾಯಗಳು ಸಿಗುವಂಥದ್ದು, ಮನಸ್ಸಿಗೆ ನೆಮ್ಮದಿ ಆಗುವಂಥ ಘಟನೆ. ಬಹಳ ಕಾಲದಿಂದ ಭೇಟಿಯಾಗದಿದ್ದ ಬಂಧುಗಳನ್ನಾಗಲಿ, ಮಿತ್ರರನ್ನಾಗಲಿ ಅಥವಾ ನಿಮ್ಮ ರಿಲೇಟಿವ್ಗಳನ್ನು ಈ ದಿನ ಮಾತಾಡುವಂಥ ಸಾಧ್ಯತೆ ಅಥವಾ ನಿಮಗೆ ಅವರು ಭೇಟಿಯಾಗುವಂಥ ಸಾಧ್ಯತೆ. ದೀರ್ಘಕಾಲದಿಂದ ಪೆಂಡಿಂಗ್ ಇದ್ದ ಕೆಲಸ ಕಾರ್ಯಗಳು, ಬಾಕಿ ಇದ್ದ ಕೆಲಸ ಕಾರ್ಯಗಳಿಗೆ ಬೇಗನೆ ಆಗುವಂಥದ್ದು. ತಂದೆ ತಾಯಿ ಅಥವಾ ಬಂಧುಗಳ ಜೊತೆಗೆ ಈ ದಿನ ಉತ್ತಮವಾಗಿ ಬೆರೆಯುವಂಥ ಅವಕಾಶ, ಉತ್ತಮವಾದ ಒಂದು ಕೆಲಸ ಕಾರ್ಯಗಳಿಗೆ ಕೈ ಜೋಡಿಸುವಂಥ ಅಥವಾ ಯಾವುದೇ ಶುಭ ಕಾರ್ಯಗಳಿಗೆ ಈಗ ಮಾತುಕತೆ ಅಥವಾ ನಾಂದಿ ಆಗುವಂಥ ಕೆಲಸ ಕಾರ್ಯಗಳು ಜರಲಿವೆ. ಹಣಕಾಸಿನ ಲಾಭ ಉತ್ತಮ, ಆರೋಗ್ಯ ಸುಧಾರಣೆ. ಹಾಗಾಗಿ ಈ ದಿನ ಬಹಳ ಮನಸ್ಸಿಗೆ ಖುಷಿ ಕೊಡುವಂಥ ಹಲವಾರು ಘಟನೆಗಳು ವೃಶ್ಚಿಕ ರಾಶಿಯವರ ಜೀವನದಲ್ಲಿ ನಡೆಯಲಿವೆ. ಆರ್ಥಿಕವಾಗಿ ಉತ್ತಮ ಇದೆ, ಆರೋಗ್ಯವಾಗಿ ಉತ್ತಮ ಇದೆ, ಮನಸ್ಥಿತಿ ಸಹ ಉತ್ತಮ ಇರುವಂಥ ಶುಭ ದಿನ. ಉದ್ಯೋಗ, ವ್ಯಾಪಾರ, ವೃತ್ತಿಯಲ್ಲಿ ಸಹ ನೆಮ್ಮದಿಯ ವಾತಾವರಣ ಇರಲಿದೆ. ಈಗ ಈ ದಿನ ವೃಶ್ಚಿಕ ರಾಶಿಯವರು ಬಳಸುವಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳಿ ಬಣ್ಣ, ಮಿಕ್ಸ್ ಅಥವಾ ಮಿಶ್ರದ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸ್ನೋ, ಯೆಲ್ಲೋ, ಗ್ರೀನ್, ಮಿಕ್ಸ್ ಮತ್ತು ರೆಡ್ ಬಣ್ಣವನ್ನು ಬಳಸ್ಕೊಳ್ಳಿ. ಸಂಖ್ಯೆಗಳು 2 3 5 7 9, 2 3 5 7 9 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ವೃಶ್ಚಿಕ ರಾಶಿಯವರಿಗೆ ಪಂಚಗ್ರಹಗಳ ಕೃಪೆಯಿಂದ ಈ ದಿನ ಶುಭದಾಯಕ ಆಗಲಿ. ಮುಂದೆ ಧನುಸು ರಾಶಿ. ಧನುಸು ರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇರುತ್ತೆ. ಅಲ್ಲಿ ಚಂದ್ರ ಅನುಗ್ರಹ ಇರುವಂಥದ್ದು, ಶನಿ ಮಹಾರಾಜರ ಅನುಕೂಲತೆ, ಕೇತುವಿನ ಬೆಂಬಲ ಇರುವ ಕಾರಣ ಸಾಮಾನ್ಯವಾಗಿ ಹೆಚ್ಚಿನ ಎಲ್ಲ ಕೆಲಸ ಕಾರ್ಯಗಳು ನಿಮ್ಮ ಪರವಾಗಿ ಉತ್ತಮವಾಗಿ ಆಗಲಿದೆ. ಆರೋಗ್ಯ ಸುಧಾರಣೆ, ಮನಸ್ಸಿಗೆ ನೆಮ್ಮದಿ ಇರಲಿದೆ. ವಿಶೇಷವಾಗಿ ನೀವು ಯಾವುದೇ ಹಿಂದೆ ಪ್ರಯತ್ನ ಮಾಡಿದಂಥ ಕೆಲಸ ಕಾರ್ಯಗಳ ರಿಸಲ್ಟು ಈ ದಿನ ಬಂದು ಆ ದಿನ ನಿಮಗೆ ಅದು ವಿಜಯಪೂರ್ವಕವಾಗಿ ನೆಮ್ಮದಿಯಾಗುವಂಥ ಒಂದು ಫಲಿತಾಂಶ ಬರಲಿದೆ. ವಿದ್ಯಾರ್ಥಿಗಳಿಗೆ ಅನುಕೂಲವಾದ ಸೀಟುಗಳು ಸಿಗುವುದಾಗಲಿ, ಯುವಕರಿಗೆ ಅವರಿಗೆ ಉದ್ಯೋಗದ ಅವಕಾಶ ಸಿಗುವುದಾಗಲಿ ಮುಂತಾದ ಶುಭ ವಾರ್ತೆಗಳನ್ನು ಇದನ್ನು ಕೇಳಲಿದ್ದೀರಾ. ಇನ್ನು ಇದಲ್ಲದೆ ಮಹಿಳೆಯರು, ಗೃಹಿಣಿಯರು ಸಹ ಮನೆಯಲ್ಲಿ ಏನಾದರೂ ಶುಭ ಕಾರ್ಯಗಳಿಗೆ ಸಿದ್ಧತೆ ಮಾಡುವಂಥದ್ದು, ವಸ್ತ್ರ ಆಭರಣ ಕೊಳ್ಳುವಂಥದ್ದು, ಅದು ಯಾವುದೇ ರೀತಿಯ ಬಂಧು ಅಥವಾ ಬಾಂಧವರನ್ನು ಈ ದಿನ ಇಷ್ಟ ಮಿತ್ರರನ್ನು ಭೇಟಿಯಾಗುವಂಥ ಅವಕಾಶ, ಈ ರೀತಿ ನೆಮ್ಮದಿ ಕೊಡುವಂಥ ಘಟನೆಗಳು ಈ ದಿನ ಧನುರಾಶಿಯವರ ಜೀವನದಲ್ಲಿ ಜರುಗಲಿ. ಆರ್ಥಿಕವಾಗಿಯೂ ಆರೋಗ್ಯವಾಗಿಯೂ ಬಹಳ ಉತ್ತಮವಾಗಿ ಇರುವಂಥ ದಿನ ಆಗಿರುತ್ತೆ. ಈ ದಿನ ಬಳಸುವಂಥ ಒಂದು ಬಣ್ಣಗಳು ಸ್ನೋ ಅಥವಾ ಹಿಮದ ಬಣ್ಣ, ಮಿಕ್ಸ್ ಅಥವಾ ಮಿಶ್ರವಾದ ಬಣ್ಣ, ಬ್ಲೂ ಅಥವಾ ನೀಲಿ ಬಣ್ಣ. ಸಂಖ್ಯೆಗಳು 2 7 8, 2 7 8 ಸಂಖ್ಯೆಯನ್ನು ಬಳಸ್ಕೊಳ್ಳಿ. ಎಲ್ಲ ಧನುರಾಶಿಯವರಿಗೆ ಈ ದಿನ ಶುಭದಾಯಕವಾಗಲಿ. ಮುಂದೆ ಮಕರ ರಾಶಿ. ಮಕರ ರಾಶಿಗೆ ಈ ದಿನ ಸಾಮಾನ್ಯ ದಿನ ಆಗಿರುತ್ತೆ. ಅಲ್ಲಿ ನಿಮಗೆ ಚತುರ್ಗ್ರಹಗಳು ಅಂದರೆ ವಿಶೇಷವಾಗಿ ರವಿ, ಗುರು ಮತ್ತು ಅಲ್ಲಿ ಬುಧನ ಹಾಗೂ ಆ ಒಂದು ರಾಹುವಿನ ಬೆಂಬಲ ಇರುವ ಕಾರಣ ಹೆಚ್ಚಿನ ಏನು ಆತಂಕ ಭಯ ಬೇಕಾಗಿಲ್ಲ. ಎಲ್ಲವೂ ಆರ್ಥಿಕವಾಗಿ ಎಲ್ಲ ಉತ್ತಮವಾಗಿ ನಡೆಯುತ್ತೆ, ವ್ಯಾವಹಾರಿಕವಾಗಿ ಉತ್ತಮ ಇರುತ್ತೆ, ಮನಸ್ಥಿತಿ ಉತ್ತಮವಾಗಿರುತ್ತೆ, ಆರೋಗ್ಯ ಉತ್ತಮವಾಗಿರುವಂಥ ದಿನ.
ಆದರೆ ವೈಯಕ್ತಿಕ ಜೀವನದಲ್ಲಿ ಸ್ವಲ್ಪ ಸಣ್ಣ ಪುಟ್ಟ ಮಾತಿನ ಜಗಳಗಳು ಮನೆಯಲ್ಲಿ ಬರ್ಬೋದು, ವೃತ್ತಿ ಜಾಗದಲ್ಲೂ ಸಣ್ಣ ಪುಟ್ಟ ಜಗಳಗಳು ಬರ್ಬೋದು. ಇನ್ನು ಅನಿರೀಕ್ಷಿತ ಖರ್ಚುಗಳು ಬರ್ಬೋದು. ನೀವು ನಿರೀಕ್ಷೆ ಮಾಡದೆ ಇಲ್ಲದಂಥ ಅನಿರೀಕ್ಷಿತ ಖರ್ಚುಗಳಿಗಾಗಿ ನೀವು ಯಾವುದೇ ಉಳಿತಾಯದ ಹಣವನ್ನು ಈಗ ಅದಕ್ಕೆ ವಿನಿಯೋಗ ಮಾಡುವಂಥ ಅನಿರೀಕ್ಷಿತ ಖರ್ಚುಗಳಿಗೆ ನೀವು ತೆಗಿಬೇಕಾಗತ್ತೆ. ಅದರ ಹೊರತು ಹೆಚ್ಚಿನ ಏನು ಆತಂಕ ಭಯಗಳೇನಿಲ್ಲ. ವಿಶೇಷವಾಗಿ 4 ಗ್ರಹಗಳ ವಿಶೇಷವಾದ ಬೆಂಬಲ ಇರುವ ಕಾರಣ ಹಣಕಾಸು, ಆರೋಗ್ಯ, ಮನಸ್ಥಿತಿ ಎಲ್ಲ ಉತ್ತಮವಾಗಿರುತ್ತೆ. ಮನಸ್ಸನ್ನು ಸ್ವಲ್ಪ, ಹಣವನ್ನು ಸ್ವಲ್ಪ ನಿಯಂತ್ರಣ ಮಾಡಿದರೆ ಹೊರತು ಹೆಚ್ಚಿನ ಏನು ನಿಮಗೆ ಏರುಪೇರುಗಳು ಇರುವುದಿಲ್ಲ. ಮಕರ ರಾಶಿಯವರಿಗೆ ಬಳಸುವಂಥ ಬಣ್ಣ ಆರೆಂಜ್ ಅಥವಾ ಕೇಸರಿ ಬಣ್ಣ, ಯೆಲ್ಲೋ ಅಥವಾ ಹಳದಿ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ಗ್ರೇ ಅಥವಾ ಬೂದು ಬಣ್ಣ. ಸಂಖ್ಯೆಗಳು 1 3 4 5, 1 3 4 5 ಸಂಖ್ಯೆ ಬಳಸಿಕೊಳ್ಳಿ. ಎಲ್ಲ ಮಕರ ರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಕುಂಭರಾಶಿ. ಕುಂಭರಾಶಿಗೆ ಈ ದಿನ ಸಾಮಾನ್ಯ ದಿನ. ಆರೋಗ್ಯದ ಬಗ್ಗೆ ಕಾಳಜಿ ಬೇಕು, ಹಣಕಾಸಿನ ಬಗ್ಗೆ ಎಚ್ಚರಿಕೆ ಬೇಕಾಗುತ್ತೆ. ಆರೋಗ್ಯದಲ್ಲಿ ಈಗಾಗಲೇ ಸಮಸ್ಯೆ ಇದ್ದಂಥ ಬಿಪಿನೋ ಶುಗರೋ ಅಥವಾ ಇನ್ನಿತರ ಸಮಸ್ಯೆ ಇದ್ದವರಿಗೆ ಆ ಸಮಸ್ಯೆಗಳು ಹೆಚ್ಚಳ ಆಗ್ಬೋದು. ಅಥವಾ ಅನಿರೀಕ್ಷಿತವಾಗಿ ಕೆಲವರಿಗೆ ಆಹಾರ ಅಥವಾ ನೀರಿನ ದೋಷದಿಂದ ಆರೋಗ್ಯದಲ್ಲಿ ಏರುಪೇರಾಗುವಂಥದ್ದು. ಹಾಗಾಗಿ ಆರೋಗ್ಯದ ಬಗ್ಗೆ ಕಾಳಜಿ, ಸೂಕ್ತವಾದ ಔಷಧೋಪಚಾರ ಚಿಕಿತ್ಸೆ ಅಥವಾ ವೈದ್ಯರ ಸಲಹೆಯನ್ನು ಪಡೆಯಬೇಕು. ಜೊತೆಗೆ ಹಣಕಾಸಿಗೆ ಸಂಬಂಧಪಟ್ಟು ನೋಡಿದರೆ ಹಣಕಾಸಿನ ಕಷ್ಟ ನಷ್ಟಗಳಾಗುವಂಥದ್ದು, ಅನಿರೀಕ್ಷಿತವಾಗಿ ನಷ್ಟಗಳಾಗುವಂಥದ್ದು, ಅಥವಾ ನಿಮ್ಮದೇ ತಪ್ಪಿನಿಂದ ಹಣಕಾಸನ್ನು ಕಳೆದುಕೊಳ್ಳುವಂಥದ್ದು ಇತ್ಯಾದಿ ಸಾಧ್ಯತೆ ಇರುತ್ತೆ. ಹಣಕಾಸಿನ ಬಗ್ಗೆ ಜೊತೆಗೆ ನಿಮ್ಮ ವಸ್ತು ಒಡವೆಗಳ ಬಗ್ಗೆ ಸಹ ಸ್ವಲ್ಪ ಎಚ್ಚರಿಕೆ ಹೆಜ್ಜೆ ಬೇಕು. ಮಾತಿನ ವಿಚಾರವಾಗಿ ಬಂದರೆ ಮಾತಿನಲ್ಲಿ ಸಹ ನಿಮಗೆ ಕಲಹ ಬರುವಂಥದ್ದು, ವಿಶೇಷವಾಗಿ ಕಿರಿಯರಲ್ಲಿ ಕಲಹ ಬರುತ್ತೆ. ನಿಮ್ಮದೇ ಸ್ವಂತ ಮಕ್ಕಳಿರ್ಬೋದು ಅಥವಾ ಇನ್ನಿತರ ಕಿರಿಯ ಸಹೋದ್ಯೋಗಿಗಳಿರ್ಬೋದು. ಹಾಗಾಗಿ ಕಿರಿಯರಲ್ಲಿ ಕಲಹ ಬರುತ್ತೆ. ಕಿರಿಯರು ನಿಮ್ಮನ್ನು ನಿಂದನೆ ಮಾಡ್ತಾರೆ, ಅವಮಾನ ಮಾಡ್ತಾರೆ, ಅಥವಾ ಕಿರಿಯರ ಜೊತೆಗೆ ನಿಮಗೆ ವಾಗ್ವಾದ ಆಗುವಂಥ ಸಾಧ್ಯತೆ ಇರುತ್ತೆ. ಹಾಗಾಗಿ ಈ ದಿನ ನೀವು ಮಾತು, ಆರೋಗ್ಯ, ನಡವಳಿಕೆ, ಹಣಕಾಸು ಮೂರರ ಬಗ್ಗೆ ತನುಮನ ಧನದ ಒಂದು ಸಾಮ್ಯತೆಯನ್ನು, ಸಂಯಮವನ್ನು ಕಾಪಾಡಿಕೊಳ್ಬೇಕು ಕುಂಭರಾಶಿಯವರು. ಬಳಸುವಂಥ ಬಣ್ಣಗಳು ವೈಟ್ ಅಥವಾ ಬಿಳೆ ಬಣ್ಣ, ರೆಡ್ ಅಥವಾ ಕೆಂಪು ಬಣ್ಣ. ಸಂಖ್ಯೆಗಳು 6 ಮತ್ತು 9, 6 and 9 ಸಂಖ್ಯೆ ಬಳಸ್ಕೊಳ್ಳಿ. ಅಪರೂಪಕ್ಕೆ ನಿಮಗೆ ಈ ಕಾಲದಲ್ಲಿ ಈಗ ಮಂಗಳನ ಅನುಗ್ರಹ ಭಾಳಷ್ಟು ದಿನಗಳ ಕಾಲ ಇರುತ್ತೆ. ಆ ಮಂಗಳನ ಅನುಗ್ರಹ ಇರುವ ಕಾರಣ ಭೂಮಿ ವ್ಯವಹಾರ, ರಿಯಲ್ ಎಸ್ಟೇಟ್ ಅವರ ಮನೆ ಕೊಳ್ಳೋದು ಕೊಡುವಂಥದ್ದು, ಅಥವಾ ಏನಾದರೂ ಸರ್ಕಾರಿ ಕೆಲಸದ ಕಾಲ ಕೇಳುತ್ತೆ, ಅಥವಾ ಸಾಲದ ವಿಚಾರವಾಗಿ ಸಾಲ ಕೊಡೋದು ಪಡೆಯೋದು, ಸಾಲವನ್ನು ವಾಪಸ್ ಮಾಡೋದು ಇತ್ಯಾದಿ ವಿಚಾರಕ್ಕೆ ಈಗ ಮಂಗಳ ನಿಮ್ಗೆ ಆಶೀರ್ವಾದ ಇರಲಿದೆ. ಇಲ್ಲ ಈ ದಿನ ಕುಂಭರಾಶಿಯವರಿಗೆ, ಎಲ್ಲ ಕುಂಭರಾಶಿಯವರಿಗೆ ಈ ದಿನ ಶುಭದಾಯಕ ಆಗಲಿ. ಮುಂದೆ ಮೀನರಾಶಿ. ಮೀನರಾಶಿಗೆ ಈ ದಿನ ಉತ್ತಮ ಫಲದ ನಿರೀಕ್ಷೆ ಇದೆ. ಇಷ್ಟಾರ್ಥ ಸಿದ್ಧಿ, ಲಾಭ ವೃದ್ಧಿಗಳೆಲ್ಲವೇ, ವ್ಯಾಪಾರದಲ್ಲಿ ಉದ್ಯೋಗದಲ್ಲಿ ಮುನ್ನಡೆ, ಹಣಕಾಸಿನ ಹರಿವು ಉತ್ತಮ, ಶುಭ ಕಾರ್ಯಗಳಿಗೆ ಪ್ರಯತ್ನ ಮಾಡಿದ್ರೆ ಅವೆಲ್ಲವೂ ಯಶಸ್ವಿ ಆಗುವಂಥದ್ದು. ಕೆಲವರಿಗೆ ಮದುವೆ ಇತ್ಯಾದಿಗಳು ಫಿಕ್ಸ್ ಆಗುವಂಥದ್ದು, ಪ್ರೇಮ ಪ್ರಕರಣದಲ್ಲಿ ಪ್ರೇಮದಲ್ಲಿ ಯಶಸ್ವಿ ಆಗುವಂಥದ್ದು, ನಾನಾ ರೀತಿಯ ಶೃಂಗಾರ ಸಾಮಗ್ರಿ ಅಥವಾ ಭೋಗ ಸಾಮಗ್ರಿ, ಲಕ್ಸುರಿ ಐಟಮ್ ಇತ್ಯಾದಿಗಳನ್ನ ಕೊಳ್ಳುವಂಥ ಅವಕಾಶಗಳು ಬರುವಂಥದ್ದು, ಹಣಕಾಸಿನ ಕೊರತೆ ನಿಮಗೆ ನೀಗುವಂಥದ್ದು, ಆಕಸ್ಮಿಕ ಧನಲಾಭ ಆಗುವಂಥದ್ದು, ಜೊತೆಗೆ ಮನಸ್ಸಿನಲ್ಲಿ ಸ್ವಲ್ಪ ನೆಮ್ಮದಿಯ ವಾತಾವರಣ, ಇನ್ನು ಅನಿರೀಕ್ಷಿತ ಲಾಭಗಳು ಮನಸ್ಸಿಗೆ ನೆಮ್ಮದಿಯನ್ನು ಕೊಡುವಂಥದ್ದಿರುತ್ತೆ. ಗೃಹಿಣಿಯರು, ಮಹಿಳೆಯರಿಗೆ ಸಹ ಉತ್ತಮವಾದ ಅವಕಾಶ, ದಾಂಪತ್ಯದಲ್ಲಿ ಉತ್ತಮವಾದ ಬಾಂಧವ್ಯ ಮೂಡುವಂಥದ್ದು. ಈ ರೀತಿ ಅನೇಕ ಶುಭ ಫಲಗಳು ಮೀನರಾಶಿಯವರಿಗೆ ಈ ದಿನ ಸಿದ್ಧಿಯಾಗಲಿದೆ. ಯುವ ವೃಂದದವರೆಗೂ, ವಿದ್ಯಾರ್ಥಿಗಳು ಸಹ ಅವರ ಒಂದು ಪ್ರಯತ್ನದಲ್ಲಿ ಸಫಲತೆ ಇರಲಿದೆ. ಈ ದಿನ ಮೀನರಾಶಿಯವರು ಬಳಸ್ತಕ್ಕಂಥ ಬಣ್ಣ ಸ್ನೋ ಅಥವಾ ಹಿಮದ ಬಣ್ಣ, ಗ್ರೀನ್ ಅಥವಾ ಹಸಿರು ಬಣ್ಣ, ವೈಟ್ ಅಥವಾ ಬಿಳೆ ಬಣ್ಣ. ಸಂಖ್ಯೆಗಳು 2 5 6, 2 5 6 ಸಂಖ್ಯೆಯನ್ನು ಬಳಸಿಕೊಳ್ಳಿ. ಎಲ್ಲ ಮೀನರಾಶಿಯವರಿಗೆ ಈ ದಿನವು ಶುಭದಾಯಕವಾಗಲಿ.
ಇಲ್ಲವರೆಗೆ ಜೂನ್ 16 ಭಾನುವಾರದ ನಿತ್ಯರಾಶಿ ಭವಿಷ್ಯವನ್ನು ಈಗ ವಿಶ್ಲೇಷಣೆ ಮಾಡಿದ್ದೇನೆ. ಇಲ್ಲಿ ಬರತಕ್ಕಂಥ ಉತ್ತಮ, ಮಧ್ಯಮ ಅಥವಾ ಅಧಮಾದಿ ಫಲಗಳನ್ನು ವಿಚಲಿತರಾಗಿದೆ. ನಿಮ್ಮ ದೈನಂದಿನ ವೃತ್ತಿ, ವ್ಯಾಪಾರ, ಉದ್ಯೋಗ, ಶಿಕ್ಷಣದಲ್ಲಿ ನೀವು ಶ್ರದ್ಧೆಯಿಂದ ನಿಷ್ಠೆಯಿಂದ ಪಾಲ್ಗೊಳ್ಳಿ. ತಮಗೆಲ್ಲರಿಗೂ ಭಗವಂತನ ಕೃಪೆಯಿಂದ ಆಯುರಾರೋಗ್ಯ ಶಕ್ತಿ ಜಾಲಬಾಳು ಸಿದ್ಧಾಗಲಿ. ವಾಹಿನ ನಿರಂತರ ಪ್ರೋತ್ಸಾಹಿಸಿದ್ದಕ್ಕೆ ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡಿದ್ರು ಸಬ್ಸ್ಕ್ರೈಬ್ ಮಾಡಿ ಮತ್ತೆ ಪ್ರೋತ್ಸಾಹಿಸಿ. ಸರ್ವೇಶಾನಾಂ ಸನ್ಮಂಗಲಾನಿ ಭವಂತು.